ಹಾಯ್, ನಮಸ್ತೆ, welcome to my channel Chirag chithra. ಇವತ್ತು ನಾವು ಕಾಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸೋಕ್ಕೆ ಕಾರ್ತಿಕ ನೆರವೇರಿಸಲು ಬಂದಿದ್ದೀವಿ.
ಇದು ಎರಡನೇವ್ರಿಗೆ ಇವ್ರು ಬಂಡವಾಳ ಕೊಡೋದು, ಅವ್ರು ಮಾಡ್ತಾರೆ, ಅವ್ರಿಗೆ ಕೂಲಿ ನೀವು ಕೊಡೋದು. ಮಾಡುವ ಏನು ತೊಂದರೆ ಇಲ್ಲ. ಅದ್ರಂಗೆ ಇದು ಚೆನ್ನಾಗಿ ನಡೀತಿದೆ ಅನ್ನೋದಾದ್ರೆ ಬಲಗಡೆ ಒಂದು ಕೊಡಪ್ಪ.
ಸಂಜೆ ಆರು ಗಂಟೆ ಆಯಿತು. ಎಲ್ಲರೂ ದೀಪ ಹಚ್ತಾ ಇದ್ದು ದೇವರಿಗೆ.
ಇಷ್ಟ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್. Thank you.